ಮೇರು ನಟನ್ಗೆ ಕೊಟ್ಟಿರುವಂತ ಗೌರವನ ನೀವು ಒಬ್ಬ ಒಂದು ಅಧ್ಯಕ್ಷ ಆಗ್ಲಿ ಉಪಾಧ್ಯಕ್ಷ ಆಗ್ಲಿ ಏನಾರ ಕೊಟ್ಟಿದ್ದೀರಾ ನೀವು ಕೋರ್ಟ್ ಅಲ್ಲಿ ಕೇಸಲ್ಲಿ ಕಾನೂನ್ಗೆ ನಾವು ಗೌರವ ಕೊಡ್ತೀವಿ ನಾವು ಇಷ್ಟು ಅಭಿಮಾನಿಗಳು ಯಾರಿಗೂ ಗೊತ್ತಿಲ್ಲ ಆಗ್ತಾರೆ ಅಂದ್ಬಿಟ್ಟು ಯಾರು ಗೊತ್ತಿತ್ತು ಯಾರಿಗೂ ಗೊತ್ತಿಲ್ಲ ಅಲ್ಲಿನ ಮರ್ಮ ಏನು ಅಂತ ಗೊತ್ತು ಯಾರಿಗೂ ಗೊತ್ತಿಲ್ಲ ಇವತ್ತು ರಾಜಕೀಯ ಮಾಡ್ತಾ ಇದ್ದೀರಾ ಒಬ್ಬ ಮೇರು ನಟನ್ಗೆ ರಾಜ್ಯ ಮಾಡ್ತಾ ನೀವು ಸಾಹಸ ಸಿಂಹ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗದಲ್ಲಿ ಕನ್ನಡಕ್ಕಾಗಿ ಕನ್ನಡ ಚಿತ್ರರಂಗ ತಗ್ಗಂತವ್ರು ಎಷ್ಟೋ ಲಾಸ್ ಆಗಿದೆ ಲಾಭ ಆಗಿದೆ ಕರ್ನಾಟಕನ ಬಿಟ್ಟು ಹೋಗಿರ್ಲಿಲ್ಲ ಅವರು ಆದ್ರೆ ನೀವು ಮಾಡ್ತಾ ಇರೋದು ಏನು ವಿಷ್ಣುವರ್ಧನ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ನಿಮ್ಗೆ ದಿನನಿತ್ಯ ಪೇಪರ್ ಓದ್ತಾ ಇಲ್ವಾ ನೀವು ದಿನನಿತ್ಯ ಟಿವಿ ನೋಡ್ತಾ ಇಲ್ವಾ ನೀವು ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ ಇದೇ ಫಿಲಂ ಚೇಂಬರ್ ಮುಂದೆ ನೂರು ಸಲ ಮಾಡಿದ್ವಿ ಪ್ರತಿಭಟನೆ ಭೂಮಿ ಬೇಕು ಒಂದು ರಿಪ್ಲೈ ಕೊಟ್ಟಿರಲಿಲ್ಲ ನೀವು ನಮಗೆ ಒಂದೇ ಒಂದು ರಿಪ್ಲೈ ಕೊಟ್ಟಿರ್ಲಿಲ್ಲ ಯಾಕೆ ಸಾರ ಗೋವಿಂದ ಏನು ಮಾಡ್ತಾ ಇದ್ದಾರೆ ಒಂದು ರಿಪ್ಲೈ ಕೊಡಬೇಕು ಮಾಜಿ ಯಾರು ನಮ್ಮ ಮೇಡಮ್ ಅವರು ಜೈಮಾಲ ಮೇಡಮ್ ಅವ್ರು ಏನು ಮಾಡ್ತಾ ಇದಾರೆ ಬಾಬಾ ಹರೀಶ್ ಅವರು ಏನು ಮಾಡ್ತಾ ಇದ್ದಾರೆ ಆಯ್ತು ಹೊಸಬ್ರು ಇವರು ಗೊತ್ತಿಲ್ಲ ಬಿಡಿ ದೊಡ್ಡ ದೊಡ್ಡ ಅವ್ರು ಏನ್ ಮಾಡ್ತಾ ಇದಾರೆ ತಾರತಮ್ಯ ಮಾಡ್ತಾ ಇದ್ದಾರೆ ಸರ್ ಇಲ್ಲಿ ಯಾವೇನಾಗಿದ್ರಿ ನಾವು ಏನಾಗಿದ್ರಿ ವಿಷ್ಣುವರ್ಧನ್ ಅಭಿಮಾನಿಗಳು ಬಂದು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಮನವಿಯನ್ನು ಕೊಡ್ತಿದ್ದಾರೆ ಈಗೇನು ವಿಷ್ಣುವರ್ಧನ್ ಅವರ ಒಂದು ಆ ಪುಣ್ಯಕ್ಷೇತ್ರ ಇತ್ತು ಅದನ್ನ ತೆರವು ಮಾಡಿಸಿದ್ದಾರೆ ಆ ಜಾಗದಲ್ಲೇ ವಿಷ್ಣು ಸ್ಮಾರಕ ಇರಬೇಕು ಅಂತ ಹೇಳಿ ತರ್ತಾ ಇದ್ದಾರೆ ಇಲ್ಲಿ ಯಾರನ್ನೂ ನಾವು ದೋಷಣೆ ಮಾಡೋದು ಬೇಡ ಅದಕ್ಕೆ ಸಂಬಂಧಪಟ್ಟಂತ ಯಾವ ವ್ಯಕ್ತಿ ಅದಕ್ಕೆ ಕೈ ಹಾಕಿದಾನೋ ಅವನ ವಿರುದ್ಧವಾಗಿ ಇವತ್ತು ನಾವು ಹೋಗಬೇಕಾಗಿದೆ ಸರ್ಕಾರ ದಯವಿಟ್ಟು ಕೇಳಿ ಸರ್ಕಾರ ವಿಷ್ಣುವರ್ಧನ್ ಅವರ ಕುಟುಂಬಕ್ಕೆ ಮನ್ನಣೆಯನ್ನು ಕೊಟ್ಟು ಈಗಾಗಲೇ ಮೈಸೂರಿನಲ್ಲಿ ಒಂದು ಜಾಗ ಮಾಡಿಕೊಟ್ಟಿದ್ದಾರೆ ಅದಕ್ಕೆ ನಾವು ಧನ್ಯವಾದ ಹೇಳಬೇಕು ಈಗಿರೋ ಸ್ಮಾರಕ ಜೊತೆಗೆ ಅಲ್ಲೂ ಕೊಟ್ಟಿದ್ದಾರೆ ಹೀಗೆ ನಾವು ಯಾರನ್ನೂ ದೂಷ ಮಾಡೋ ಬೇಡ ಎಲ್ಲೋ ಒಂದ್ ಕಡೆ ಮೊದಲೇ ತಪ್ಪಾಗಿರೋದನ್ನ ನಾವು ಸರಿಪಡಿಸ್ಬೇಕಾಗಿರೋದು ಹೀಗೆ ನಮ್ಮೆಲ್ಲರ ಜವಾಬ್ದಾರಿ ಇವತ್ತು ಬಾಲಕೃಷ್ಣ ಅವರ ಮಗಳು ಕೂಡ ವಿಷ್ಣುವರ್ಧನ್ ಅಭಿಮಾನಿಗಳ ಪರವಾಗಿ ನಿಂತಿದ್ದಾರೆ ಯಾರೋ ಬಂದು ಅಲ್ಲಿ ಕಿತಾಪತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆಗಿರೋದ್ರಿಂದ ನಾವು ನಿಮ್ಮ ಮನವಿಯನ್ನ ನಾವು ಕೂಡ ಒಪ್ಕೊಳ್ತೀವಿ ಖಂಡಿತವಾಗಿ ಎಲ್ರಿಗೂ ನೋವಾಗುತ್ತೆ ಒಬ್ಬ ಮೇರು ನಟನ ಒಂದು ಸ್ಮಾರಕ ಹಿಂಗಾದಾಗ ಅದಕ್ಕೆ ಯಾರು ಕೈವಾಡ ಇದೆ ಅದಿರಲಿ ಅದನ್ನ ಸರ್ಕಾರ ನೋಡ್ಕೊಡುತ್ತೆ ಈ ಕೂಡಲೇ ನಾವು ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ವಿಷ್ಣುವರ್ಧನ್ ಸ್ಮಾರಕವನ್ನ ಅಲ್ಲಿ ಉಳಿಸ್ಕೊಡ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಿಮ್ಮ ಪರವಾಗಿ ನಾವು ಮನವಿಯನ್ನ ಮಾತಾಡ್ತಿಲ್ಲ ಅಂತ ಕಾನೂನು ತೊಡಕು ಇದೆ ಅದನ್ನು ಕೂಡ ನಾವೆಲ್ಲ ನೋಡಬೇಕು ಇದು ಸರ್ಕಾರಕ್ಕೆ ಸರ್ಕಾರ ಜವಾಬ್ದಾರಿ ತಗೋಬೇಕು ಸರ್ಕಾರ ಸರ್ಕಾರ ಮನಸ್ಪಟ್ರೆ ಖಂಡಿತವಾಗಿ ಸರ್ಕಾರಕ್ಕೆ ಯಾವಾಗ ಮನವಿ ಮಾಡುವಂತ ಪ್ಲಾನ್ ಇದೆ ನೋಡಿ ಇವತ್ತು ಅವ್ರು ಕೊಟ್ಟಿದ್ದಾರೆ ಇವತ್ತು ಸೆಷನ್ ಪ್ರಾರಂಭ ಆಗಿದೆ ಮುಖ್ಯಮಂತ್ರಿ ದಯವಿಟ್ಟು ಮಾತಾಡೋದು ಬೇರೆ ಬೇರೆ ಕಡೆ ಡೈವರ್ಟ್ ಆಗುತ್ತೆ ಮಾತಾಡ್ತಾ ಇದ್ರೆ ಅದನ್ನು ಈ ಕೂಡಲೇ ಮುಖ್ಯಮಂತ್ರಿಗಳನ್ನ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಅವ್ರಿಗೆ ಖಂಡಿತವಾಗಿ ನಾವು ವಾಣಿಜ್ಯ ಮಂಡಳಿಯಿಂದ ಆ ಸ್ಮಾರಕವನ್ನು ಉಳಿಸಿ ಅಂತಕ್ಕಂಥ ಮಾತನ್ನು ನಾವು ಹೇಳ್ತೀವಿ ಖಂಡಿತವಾಗಿ ಯಾಕೆ ಅಂತ ಹೇಳಿದ್ರೆ ನಮ್ಗೆ ವಿಷ್ಣುವರ್ಧನ್ ಬೇರೆ ಅಲ್ಲ ರಾಜ್ಕುಮಾರ್ ಬೇರೆ ಅಲ್ಲ ಅವ್ರು ತಿಳ್ಕೊಂಡಿರ್ಬೋದು ಬೇರೆ ಬೇರೆಯವರು ಆದರೆ ಯಾರೂ ಅಲ್ಲ ನಮಗೆಲ್ಲರೂ ಒಂದೇ ಎಲ್ಲರೂ ಒಂದೇ ಎಲ್ಲರೂ ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ ಹಾಗಾಗಿ ನಾವು ನಿಮ್ಮ ಮನವಿಯನ್ನು ನಾವು ಸ್ವೀಕಾರ ಮಾಡ್ತೀವಿ ನಾವು ನಿಮ್ಗೆ ಜೊತೆ ಇದ್ವಿ ಖಂಡಿತವಾಗಿ ಮುಖ್ಯಮಂತ್ರಿಗಳಲ್ಲಿ ಆದಷ್ಟು ಬೇಗ ಅವ್ರನ್ನ ಭೇಟಿಯಾಗಿ ವಾಣಿಜ್ಯ ಮಂಡಳಿಯಿಂದ ಖಂಡಿತವಾಗಿ ನಿಮ್ಮ ಪರವಾಗಿ ನಾವು ನಿಂತು ಇನ್ನೊಂದಣ್ಣ ಇನ್ನೊಂದು ಈಗ